The guitar. ಇಲ್ಲಿ ನೋಡಿ, ಡಸ್ ಪ್ರಶ್ನೆಯಲ್ಲಿದ್ದರೆ ಇಲ್ಲಿ ಎಸ್ ಹಾಕಬೇಕು. ಪ್ರಶ್ನೆಯಲ್ಲಿ ಡಸ್ ಇದ್ದರೆ ಇಲ್ಲಿ ಎಸ್ ಹಾಕಬೇಕು. ಪ್ರಶ್ನೆಯಲ್ಲಿ ಡೂ ಇದ್ದರೆ ಇಲ್ಲಿ ಎಸ್ ಬರೋದಿಲ್ಲ. ಬಂದಿದೆಯಾ ನೋಡಿ, ಸಿಂಪಲ್ ಪ್ರೆಸೆಂಟಲ್ಲಿ, ನೆಗ್ ಪಾಸಿಟಿವಲ್ಲಿ. ನೆಗೆಟಿವಲ್ಲಿ ಬರೋದಿಲ್ಲ, ನೆಗೆಟಿವಲ್ಲಿ ಇಲ್ಲಿ ಬರೋದಿಲ್ಲ. ಡಸಂಟ್ ಬಂದ ಮೇಲೆ ಪ್ಲೇಸ್ ಬರೋದಿಲ್ಲ. Doesn't play. Yes he plays, no he doesn't play. ಅದು ಬಾಯ್ಪಾಠನೇ ಆಗಬೇಕು, ಮಿಸ್ಟೇಕ್ ಆಗಬಾರ್ದು. ಓಕೆ, ನಾವು do you, ಈಗ ನೋಡಿ ಇಲ್ಲಿ do you ಇದೆ. Do you watch T V every day? Do you watch T V every day? Does he, does you watch ಅಲ್ಲ, does I watch, does they watch ಅಲ್ಲ. ಡಸ್ ಎಲ್ಲಿ ಬರುತ್ತೆ? He she it ಬಂದಾಗ ಮಾತ್ರ ಡಸ್ ಬರುತ್ತೆ ಸಿಂಪಲ್ ಪ್ರೆಸೆಂಟಲ್ಲಿ. ಅದಲ್ಲದೆ ಬೇರೆ ಕಡೆ ಡೂನೇ ಬರುತ್ತೆ. Do you watch, do they watch, do we watch, do I watch. ಎಲ್ಲಾದು ನೀವು ಸಬ್ಜೆಕ್ಟನ್ನು ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ಏನು ಸಬ್ಜೆಕ್ಟ್ ಇದೆ? ಯು ಇದೆಯಲ್ವಾ, ಯು ಬಿಟ್ಬಿಟ್ಟು ಬೇರೆ ಎಲ್ಲ subject hockey. I, you ಇದೆ. Do you, do they, do we, do I. Okay, so ಇಲ್ಲಿ do you watch T V every day ಅಂತ ನಿಮ್ಮನ್ನು ಯಾರಾದರೂ ಕೇಳಿದರೆ, ನೀವು ಟಿ ವಿ ಡೈಲಿ ನೋಡ್ತೀರಾ, ಪ್ರತಿದಿನ ಟಿ ವಿ ನೋಡ್ತೀರಾ ಅಂತ ಕೇಳಿದಾಗ ನೀವೇನು ಹೇಳಬೇಕು? ಒಂದು ವೇಳೆ ನೀವು ನೋಡೋದಾದರೆ yes I watch T V every day, ಅಥವಾ ಇಲ್ಲ ನಾನು ಟಿ ವಿ ಸಾಮಾನ್ಯವಾಗಿ ಡೈಲಿ ಏನು ನೋಡಲ್ಲ, no I don't watch T V every day, I watch T V once in a while, or like you know I watch T V in the weekends, at the weekends I watch T V.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
For example only on Wednesdays, Wednesdays ಮಾತ್ರ ನಾನು ಟಿ ವಿ ನೋಡ್ತೀನಿ. ಸೊ ಈ ಥರ ನೀವು ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಹೇಳ್ಬೋದು. I don't watch, I doesn't watch ಅಲ್ಲ. I use ಮಾಡಿದಾಗ ನಾವು ಡೋಂಟೇ ಯೂಸ್ ಮಾಡಬೇಕು. I you we they ಬಂದಾಗ ನಾವೇನು ಯೂಸ್ ಮಾಡಬೇಕು? Don't. Okay, ನಾವು ಈಗ ನೋಡಿ ಇಲ್ಲಿ ಡಸ್ ಬಂದಿದೆ, ಯಾಕೆ ಡಸ್?
She ಇದೆ ಸರ್.
ಹಾಂ, ಸೊ ಸಬ್ಜೆಕ್ಟ್ ಏನಿದೆ? ಶಿ ಇದೆ. ಸಬ್ಜೆಕ್ಟ್ ನಿಮಗೆ ಶಿ ಇರೋದ್ರಿಂದ ಅಲ್ಲಿ ಡಸ್ನ ಹಾಕಬೇಕು. Does she live in New York? ಅವಳು ನ್ಯೂಯಾರ್ಕಲ್ಲಿ ವಾಸವಾಗಿದ್ದಾಳ. ಎಸ್ she, ಇಲ್ಲಿ ಲಿವ್ಸ್ ಬರುತ್ತೆ ಹೊರತು ಬರೀ ಲಿವ್ ಬರಲ್ಲ, ಎಸ್ ಹಾಕಬೇಕು. ಯಾಕೆಂದರೆ ಇಲ್ಲಿ ಪ್ರಶ್ನೆಯಲ್ಲಿ ಡಸ್ ಇದ್ದರೆ ಉತ್ತರದಲ್ಲಿ ಪಾಸಿಟಿವ್, ಪಾಸಿಟಿವ್ ಉತ್ತರದಲ್ಲಿ ಎಸ್ ಇರುತ್ತೆ. ನೆಗೆಟಿವ್, ನೆಗೆಟಿವಲ್ಲಿ ಇಲ್ಲಿ ಆಲ್ರೆಡಿ ಇದೆ ನೋಡಿ ಡಸಂಟ್. ಸೊ ಹಾಗಾಗಿ ಇಲ್ಲಿ ಲಿವ್ಗೆ ಎಸ್ ಇರೋದಿಲ್ಲ. No she doesn't live in the New York, sorry no she doesn't live in New York. Next, do they go. ಇಲ್ಲಿ ಡೂ ಯಾಕಿದೆ, ಡಸ್ ಯಾಕಿಲ್ಲ?
They ಇದೆ sir.
The. Yes, very good. Do ಯಾಕಿದೆ ಅಂತ ಹೇಳಿದ್ರೆ ದೇ ಇದೆ. ಯಾಕೆ ಡೂನೇ ಇದೆ? Because simple ಪ್ರೆಸೆಂಟಲ್ಲಿದೆ ಅದು. ಓಕೆ, ಯಾವಾಗಲೂ ನಾವು ಟೆನ್ಸ್ ಯಾವುದು, ನಿಮ್ಮ ಕಣ್ಣಿಗೆ ಒಂದು ಸೆಂಟೆನ್ಸ್ ಸಿಕ್ತು ಅಂತ ಹೇಳಿದ್ರೆ, ಯಾರೋ ಏನೋ ಒಂದು ಸೆಂಟೆನ್ಸ್ ಹೇಳಿದ್ರು, ಅದು ಅದ್ರದ್ದು ಟೆನ್ಸ್ ಏನಪ್ಪ, ಯಾವ ಟೆನ್ಸಲ್ಲಿ ಅವ್ರು ಹೇಳಿದ್ರು ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡಬೇಕು. ಓಕೆ, ಸೊ ಇವಾಗ ನಿಮಗೆ ಗೊತ್ತಿರೋದು ಎರಡೇ ಟೆನ್ಸು, ಒಂದೇ ಟೆನ್ಸು, ಇನ್ನೊಂದು ಟೆನ್ಸ್ ಯಾವುದು? ಪಾಸ್ಟ್ ಟೆನ್ಸ್, ಸಿಂಪಲ್ ಪಾಸ್ಟ್ ಅಲ್ವಾ? ಓಕೆ, ಸೊ ಇದನ್ನೆಲ್ಲ ನಾವು ಪಾಸ್ಟ್ ಟೆನ್ಸಿಗೆ ಕನ್ವರ್ಟ್ ಮಾಡಿ ನೋಡೋಣ. ಫಸ್ಟು ಜಸ್ಟ್ ನೋಡೋಣ ಇದೆ, right? Yes, they go to school together. Together ಅಂದರೆ ಒಟ್ಟಿಗೆ. ಓಕೆ, ಅವರು ಸ್ಕೂಲಿಗೆ ಒಟ್ಟಿಗೆ ಹೋಗ್ತಾರಾ? ಹೌದು, ಎಸ್, ಅವರು ಸ್ಕೂಲಿಗೆ ಒಟ್ಟಿಗೆ ಹೋಗ್ತಾರೆ. ನೋ, ಇಲ್ಲ, ಅವರು ಸ್ಕೂಲಿಗೆ ಒಟ್ಟಿಗೆ ಹೋಗಲ್ಲ. ನೋ they, ಇಲ್ಲಿ ಡೋಂಟ್ ಯಾಕಿದೆ?
ಅಲ್ಲಿ ದೇ ಇದೆ ಸರ್.
ಯಾ, they ಇರೋದ್ರಿಂದ ಡೋಂಟ್ ಹಾಕಬೇಕು, ಡಸಂಟ್ ಹಾಕಬಾರ್ದು. ಡೋಂಟ್ ಅಂದ್ರೆ ಏನು? Do not. Do not the short form don't. Okay, do you enjoy reading? Do ಯಾಕಿದೆ? Because you ಇದೆ. Do you enjoy reading? ನೀನು ಓದೋದನ್ನು ಇಷ್ಟಪಡ್ತೀಯಾ? Yes, I enjoy. Yes ಇಲ್ಲ ಅಲ್ಲಿ. Yes, I enjoy reading books. Okay, ಇಲ್ಲಿ ರೀಡಿಂಗ್ ಅನ್ನೋದಿದೆಯಲ್ಲ, it's not a verb. Reading is not a verb, reading is a gerund. Okay, ಪುಸ್ತಕ ಓದುವುದನ್ನು ನಾನು ಎಂಜಾಯ್ ಮಾಡ್ತೀನಿ. ನಾನೇನು ಮಾಡ್ತೀನಿ ನಾನೇನು ಮಾಡ್ತೀನಿ ಅದು ಕ್ರಿಯೆ, ಕ್ರಿಯಾಪದ. ಓಕೆ, ಪುಸ್ತಕ ಓದೋದನ್ನು ನಾನು ಎಂಜಾಯ್ ಮಾಡ್ತೀನಿ. Right.
Sir, ನಿಮ್ಮ ವಾಯ್ಸ್ ಎಕೋ ಆಗ್ತಿದೆ.
No, I don't enjoy reading books. ಇಲ್ಲ, ನಾನು ಪುಸ್ತಕ ಓದೋದನ್ನು ಎಂಜಾಯ್ ಮಾಡೋದಿಲ್ಲ.
ಸರ್, ಇಕೋ ಆಗ್ತಾ ಇದೆ ನಿಮ್ಮ ವಾಯ್ಸ್.
ಬಹುಶಃ ಯಾರ್ದೋ ಮೈಕ್ ಆನ್ ಆಗಿದೆ ಅನಿಸುತ್ತೆ. ಯಾರ್ದೋ ಮೈಕ್ ಆನ್ ಆಗಿದೆ ನೋಡಿ, ಮೈಕ್ ಆಫ್ ಮಾಡ್ಕೊಳ್ಳಿ. Is it okay ನಾವು?
Yes.
Yeah. No, I don't enjoy. ಈಗ ಅಗೇನ್ ಡಸ್ he, ಹಿ ಯಾಕೆ ಡಸ್ ಯಾಕಿದೆ? ಇಲ್ಲಿ ಹಿ ಇದೆ, ಅದಕ್ಕೋಸ್ಕರ does. Does he have? So ಇಲ್ಲಿ have. Does he have any siblings? ಇಲ್ಲಿ ಎಸ್ ಇಲ್ಲಿ ಇರೋದ್ರಿಂದ ಇಲ್ಲಿ ನಾವು ಹ್ಯಾವ್ ಹಾಕೋಬೇಕು. ಡಸ್ he has ಅಲ್ಲ, does he have. Does he have any siblings? Siblings ಅಂದರೆ ಒಡ ಹುಟ್ಟಿದವರು.
ಅವನಿಗೆ ಒಡ ಹುಟ್ಟಿದವರು ಯಾರಾದರೂ ಇದ್ದಾರಾ? ಇಲ್ಲಿ ಹ್ಯಾವ್ ಇರೋದು ಹ್ಯಾಸ್ ಆಗುತ್ತೆ. Okay, yes he has siblings. ಹೌದು, ಅವನ ಬಳಿ ಅಥವಾ ಅವನಿಗೆ ಒಡ ಹುಟ್ಟಿದವರು ಇದ್ದಾರೆ ಅನ್ನೋ ಅರ್ಥ. ಸಿ, have has ಅಂದರೆ ಹೊಂದಿರುವುದು. See, I have a pen, ನನಗೂ I have a pen, I have a brother. ನನ್ನ ಬಳಿ ಒಂದು ಪೆನ್ ಇದೆ, ನನಗೊಬ್ಬ ಸಹೋರ ಸಹೋದರ ಇದ್ದಾನೆ. ಇವೆರಡಕ್ಕೂ ನಾವು ಹ್ಯಾವೇ ಯೂಸ್ ಮಾಡೋದು. ಓಕೆ, ಸೊ ಇಲ್ಲಿ ಡಸ್ ಇರೋದ್ರಿಂದ ಇಲ್ಲಿ have use ಮಾಡಬೇಕು. ಪಾಸಿಟಿವಲ್ಲಿ ಎಸ್ he has siblings, ಹೌದು ಅವನ ಅವನಿಗೆ ಸಹೋದರರು ಇದ್ದಾರೆ. No he doesn't have. Does have, doesn't have. But ಪಾಸಿಟಿವಲ್ಲಿ he has. He have ಬರಲ್ಲ. ತುಂಬ ಜನ ಅದನ್ನು ಮಿಸ್ಪ್ರೊನೌ I mean ರಾಂಗಾಗಿ ಯೂಸ್ ಮಾಡ್ತಾರೆ, have use ಮಾಡ್ತಾರೆ. He have, she have, it have. He she ಇಟ್ಟಿಗೆ ಹ್ಯಾಸ್ ಬರುತ್ತೆ, I you V ದೇಗೆ have ಬರುತ್ತೆ. I have, you have, we have, they have. He has, she has, it has. Okay, ಇದನ್ನೆಲ್ಲ ನೀವು ಬರೆದಿಟ್ಕೋಬೇಕು ಆ್ಯಂಡ್ ಪ್ರಾಕ್ಟೀಸು ಮಾಡಬೇಕು, ಓರಲ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಈಗ ಇದರಲ್ಲಿ ಸುಮಾರು ನೂರು ಸೆಂಟೆನ್ಸ್, ನೂರು ನೂರ ಐವತ್ತು ಸೆಂಟೆನ್ಸ್ಗಳಿದ್ದಾವೆ ಇದೇ ಥರ. ನೀವು ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಸುಮ್ಮನೆ ಜಸ್ಟು ಸುಮ್ಮನೆ ಹೇಳ್ತಾ ಹೋಗ್ರಿ. ಸೊ ನಾನು ಫಸ್ಟ್ ಒಂದು ಹೇಳ್ಬಿಡ್ತೀನಿ, ಪ ನಾವು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ, ಹೇಳೋದ್ರಿಂದನೇ ನಿಮಗೆ ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರುತ್ತೆ ಹೊರತು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ, ತುಂಬ ಹೇಳ್ತಾ ಹೋದಂಗೆ ನಿಮಗೆ ಅದು ಆಟೋಮೆಟಿಕ್ಕಾಗಿ ಆ ಸೆಂಟೆನ್ಸ್ಗಳು ಈಸಿಯಾಗಿ ಬಂದುಬಿಡುತ್ತೆ. ಆಮೇಲೆ ಹೆಂಗೂ ನಾವು ಗ್ರಾಮರ್ ಕಲಿತೀವಿ, ಇದು ಹಿಂಗೆ ಬರಬೇಕು, ಅದು ಹಾಗೆ ಬರಬೇಕು, ಇದು ತಪ್ಪು, ಇದು ಸರಿ, ಇದೆಲ್ಲ ಬರಬೇಕು, ಅದೆಲ್ಲ ಬರಬೇಕು ಅಂತ ತಿಳ್ಕೊಂಡಿರ್ತೀವಲ್ವ. ಆವಾಗ ಲಾಜಿಕ್ಕಾಗಿ I mean ನಿಮ್ಮ ಮೈಂಡು ಲಾಜಿಕಲಾಗಿ ಥಿಂಕ್ ಮಾಡುತ್ತೆ. ಬಟ್ ಲಾಜಿಕಲ್ ಥಿಂಕಿಂಗ್ ಮಾತ್ರ ಸಾಲದು, ನಿಮಗೆ ಗೊತ್ತಿದ್ದರೆ ಮಾತ್ರ ಸಾಲದು, ಅದು ನಿಮ್ಮ ಬಾಯಿಗೆ ಬರಬೇಕು ಅಂತ ಹೇಳಿದ್ರೆ ನೀವು ಪ್ರಾಕ್ಟೀಸ್ ಮಾಡಬೇಕು ಅದನ್ನು. ಪದೇ ಪದೇ ಒಂದು ಸೆಂಟೆನ್ಸನ್ನು ಅಟ್ಲೀಸ್ಟ್ ಮೂವತ್ತೆಂಟು ಬಾರಿ ಹೇಳಿದ್ರೆ ಮಾತ್ರ ಆ ಸೆಂಟೆನ್ಸ್ದು ಅರ್ಧ ಭಾಗ ನಮ್ಮ ಮೈಂಡಲ್ಲಿ ಉಳ್ಕೊಳ್ಳುತ್ತೆ. That is science. Okay, so ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಈಸಿ ಆಗ್ತಾ ಹೋಗುತ್ತೆ. ದಿನಕ್ಕೊಂದು ಐನೂರು ಸೆಂಟೆನ್ಸ್ಗಳನ್ನ ಸುಮ್ಮನೆ ಓದ್ರಿ, ಓದ್ತಾ ಹೋಗ್ರಿ, ಓದ್ತಾ ಹೋಗ್ರಿ, ಅರ್ಥ ಗೊತ್ತಿರಬೇಕು, ಹಾಗೆ ಓದ್ತಾ ಹೋಗ್ಬೇಕು, ಪ್ರಾಕ್ಟೀಸ್ ಆಗುತ್ತೆ. ಓಕೆ, ಹಾಂ, ಈಗ ನೆಕ್ಸ್ಟ್ ನೋಡೋಣ ಇದರಲ್ಲೇ do you like pizza. Okay, ಯಾರಾದ್ರು ಮೈಕ್ ಆನ್ ಮಾಡ್ಕೊಳ್ಳಿ. Do you like pizza? Same thing. Do you like pizza?
Yes, I like pizza.
ಹಾಂ,
No, I don't like pizza.
yeah. Does she work at a hospital?
Yes, she works at a hospital. No, she doesn't work at a hospital.
ಹಾಂ, so do you like pizza? ನಿಮಗೆ ಪಿಜ್ಜಾ ಅಂದರೆ ಇಷ್ಟನಾ? ನನಗಿಷ್ಟ, ನನಗಿಷ್ಟ ಇಲ್ಲ. Does she work at a hospital? ಅವಳು ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾಳಾ? ಹೌದು, ಇಲ್ಲ. Okay, do they play soccer on Sundays? Do they play soccer on Sundays?
Yes, they play soccer on No, they doesn't play soccer on Sunday.
ಅಲ್ಲೇ ತಪ್ಪು ಮಾಡೋದು ನೀವು. No, do they play soccer? Do they don't, doesn't ಬರಬಾರ್ದು. ಇಲ್ಲಿ ನೋಡ್ಕೊಂಡೆ ಹೇಳಿ, ಡಸಂಟ್ ಯಾಕೆ ಬರುತ್ತೆ? Okay, do you have a car? Do you have a car? ನಿಮ್ಮ ಹತ್ರ ಕಾರ್ ಇದೆಯಾ?
Yes, I have a car. No, I don't have a car.
Very good. Does he speak French fluently? ಅವನು ಫ್ರೆಂಚ್ ಫ್ಲೂಯೆಂಟಾಗಿ ಮಾತಾಡ್ತಾನ?
Yes, he speaks French fluently. No, she doesn't speak French fluently.
Okay. Do you drink tea in the morning? ನೀವು ಬೆಳಗ್ಗೆ ಟೀ ಕುಡಿತೀರಾ?
Tea in the in the morning. No, I don't drink tea in the morning.
Okay. So does she take the bus to the work? Does she take the bus to work? ಅವಳು ಬಸ್ಸಿಗೆ ಬಸ್ಸಲ್ಲಿ ಹೋಗ್ತಾಳ ಕೆಲಸಕ್ಕೆ?
Yes, she takes the bus to work. No, she doesn't take the bus to work.
Do they eat lunch together? ಅವರು ಲಂಚ್ ಒಟ್ಟಿಗೆ ತ- ತಿಂತಾರಾ?
Yes, they eat lunch together. No, they do- don't eat lunch together.
Do you play any musical instruments? ನೀವು ಯಾವುದಾದ್ರೂ ಮ್ಯೂಸಿಕಲ್ ಸಂಗೀತ ವಾದ್ಯ ನುಡಿಸ್ತೀರಾ?
Yes, I play musical instruments. No, I don't play any musical instruments.
Does he go to the gym after work? ಕೆಲಸ ಆದಮೇಲೆ ಅವ್ನು ಜಿಮ್ಮಿಗೆ ಹೋಗ್ತಾನಾ?
Yes, he goes to the gym after work. No, he doesn't go to the gym after work.
Very good. Okay, so ಗೊತ್ತಾಗ್ತಿದೆಯಲ್ಲ ನಿಮಗೆ ಡಿಫ್ರೆನ್ಸು ಎಲ್ಲ ಇದೆ. I, you, we, they, he, she, it ಎಲ್ಲ ಇರುತ್ತೆ ಇದರಲ್ಲಿ. ಅದು ಎಲ್ಲದನ್ನು ನೀವು ಫಾಲೋ ಮಾಡಬೇಕು. ಏನೇನು ಚೇಂಜಸ್ ಆಗುತ್ತೆ ನೋಡ್ತಾ ಇರಬೇಕು. Okay, next, do you go to gym? Do you go to the gym regularly? ನೀವು ಜಿಮ್ಮಿಗೆ ರೆಗ್ಯುಲರ್ ಆಗಿ ಹೋಗ್ತೀರಾ? ಓಕೆ.